Next ಎಲ್ಲಿಗೆ?
ಇವತ್ತು ನಾವು ಮೈಸೂರಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕಕ್ಕೆ ಹೋಗ್ತಾ ಇದ್ದೀವಿ.
ಏ ಏ ಡಾಕ್ಟರ್ ಅಲ್ಲ, ಇವಾಗ ಏನಾಗಿರೋದು?
ಹೋ, ಈಗ ಅವರು ಕರ್ನಾಟಕ ರತ್ನ doctor Vishnuvardhan.
Let's go.
ಇವತ್ತು ನಾವು ಕನ್ನಡ ಚಿತ್ರರಂಗದ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ರವರ ಸ್ಮಾರಕದ ಹತ್ರ ಬಂದಿದ್ದೀವಿ. ಇದು ಮೈಸೂರಿನ ಹೃದಯ ಭಾಗದಲ್ಲಿದೆ. ಹೆಂಗೆ ಹೇಳದ ಇವಾಗ, ಈ ಕೈ ಕರ್ನಾಟಕದ ಆಸ್ತಿ, ಈ ಇದು ಬೆಳೆದಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿಡ್ದು ಹೊಡ್ತಾ ಇದ್ರೆ ಇವನು ಹೊಡೆದು ಹೊಡೆದ ಈ ವ್ಯಕ್ತಿ ಎದ್ದು ಬಂದು ಚರಿತ್ರೆ ಎಲ್ಲ ಇಲ್ಲ ಅಂತ.
Kadamba. So ನೀವು ಸುತ್ತ ನೋಡ್ಬೋದು, ಇದೊಂದು ಖಡ್ಗ ಥರನೇ ಇದೆ ಶೇಪು. ಇದ್ರೊಳಗಡೆ ಫುಲ್ಲು ಅವರ ಜೀವನ ಚರಿತ್ರೆ ಬಗ್ಗೆ, ಮೂವಿಗಳ ಬಗ್ಗೆ ಮತ್ತು ಅವ್ರ ಪರ್ಸನಲ್ ಲೈಫ್ ಬಗ್ಗೆ ಎಲ್ಲ ಫೋಟೋಗ್ರಾಫ್ಸ್ ಎಲ್ಲ ಇದೆ. ಸೊ ಒಳಗಡೆ ಒಂದು ರೌಂಡ್ ನೋಡ್ಬೋದು. ಇವಾಗ ಹೋಗೋಣ ಒಳಗಡೆ ನೋಡೋದಕ್ಕೆ.
ಗ್ಲಾಸ್ ಹಾಕೊಂಡು ಗೊತ್ತಾಯ್ತಲ್ಲ, ಚೆನ್ನಾಗಿದೆ.
ಇದೆಲ್ಲ ಮೂವಿಗಳು, ಇದೆಲ್ಲ ಅವ್ರು ನಟಿಸಿರೋ ಚಿತ್ರಗಳು. ಬಂಗಾರದ ಗುಡಿ, ದೇವರ ಅಂಶ, ವಂಶವೃಕ್ಷ, ಸೀತೆಯಲ್ಲಿ ಸಾವಿತ್ರಿ, ಮಕ್ಕಳ ಭಾಗ್ಯ, ಗಂಧದ ಗುಡಿ. ಆ ಕಡೆ ಎಲ್ಲ ಅವ್ರದ್ದು ಪರ್ಸನಲ್ ಪಿಕ್ಚರ್ಸ್.
ಈ ಕಡೆ ಅವರ ಪರ್ಸನಲ್ ಫ್ಯಾಮಿಲಿ ಫೋಟೋಸ್ನ ನೋಡ್ಬೋದು.
So ನಿಮ್ಗೆ ಗೊತ್ತಿರ್ಬೋದು ಪುಟ್ಟಣ್ಣ ಕಣಗಾಲ್ ಅವರು, ಪುಟ್ಟಣ್ಣ ಕಣಗಾಲ್ ಅವ್ರ ಜೊತೆ ವಿಷ್ಣುವರ್ಧನ್.
ಈ ಸ್ಮಾರಕವನ್ನು ನಿರ್ಮಿಸಲು ಅವರ ಪತ್ನಿ ಭಾರತಿ ವಿಷ್ಣುವರ್ಧನ್ ಹಾಗೂ ಅವರ ಕುಟುಂಬದವರು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ.
ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್. ಚಂದ್ರು ಅಂತ ಸರ್.
ನೀವು ಎಲ್ಲಿಂದ ಬಂದಿದ್ದೀರಿ?
ಸರ್, ಇಲ್ಲೇ ಮೈಸೂರು ಪಕ್ಕ ಕೆ ಆರ್ ನಗರ ಅಂತ ಇದೆ, ಅಲ್ಲಿಂದ ಬಂದಿರೋದು.
ಸೊ ನಿಮಗೆ ವಿಷ್ಣುವರ್ಧನ್ ಅಂದರೆ ನಿಮಗೆ ಏನು ಅನ್ಸುತ್ತೆ?
ಸರ್, ಅವ್ರ ಸ್ಟೈಲು, ಅವರು ನಡೆಯೋ ಗತ್ತು, ಅವರು ಫೈಟ್ ಮಾಡೋ ಸ್ಟೈಲು, ಬಟ್ ಅವ್ರ ಕಣ್ಣು ಸೆಟ್ ಮಾಡ್ತಾರೆ ಅಂತ ತುಂಬ ಇಷ್ಟ.
ಓಕೆ,
ಅದಂದರೆ ನಮಗೆ ಅದರಿಂದ ನಾನು ಸ್ವಲ್ಪ ಫೇವ್ರೇಟ್ ಅವ್ರಿಗೆ. ಬಟ್ ಅವರು ಕೆಲವೊಂದು ಕೆಲಸಗಳು ಮಾಡಿದ್ದಾರೆ, ತುಂಬ ಇಷ್ಟ ಸರ್ ಅದು.
ಹ್ಞೂ, ಏನಂತ ತಿಳ್ಕೊಂಬೋದಾ?
ಜನಗಳು ಬೆಲೆ ಕೊಡೋದ್ರಲ್ಲಿ ಒಂದು ಟೈಮ್ ನಾನು ಡೈರೆಕ್ಟಾಗಿ ನೋಡಿಲ್ಲ ಅವ್ರನ್ನ, ಬಟ್ ಆಟೋ ಡ್ರೈವರ್ ಒಬ್ರು ಹೋಗಿರ್ತಾರೆ ಅವ್ರ ಮನೆ ಹತ್ರ, ಅವ್ರಿಗೆ ಜ್ವರ ಬಂದಿದ್ರು ಕೂಡ ಅವ್ರಿಗೆ ರೆಸ್ಪಾನ್ಸ್ ಮಾಡ್ತಾರಂತೆ. ಆ ಗುಣ ಯಾರಿಗೆ ಬರ್ತದೆ ಸರ್?
ಹೌದು ಸತ್ಯ ಅದು. ಮತ್ತೆ ನಿಮಗೆ ಈ ಜಾಗ, ಹಾಂ, ಸೊ ನಿಮ್ಗೆ ಈ ಜಾಗದ ಬಗ್ಗೆ ಏನಂತ ಅನ್ಸುತ್ತೆ?
ಅದೊಂದೇ ಸಾಕಲ್ಲ ಸರ್. ಹ್ಞೂ, ತುಂಬ ಚೆನ್ನಾಗಿದೆ ಸರ್. ಅಭಿಮಾನ ಹಿಂಗೆ ಅಂತ ತೋರಿಸಿದ್ದಾರೆ ಅವರು, ಖುಷಿ ಆಗ್ತದೆ ಸರ್.
ಓಕೆ,
ಮತ್ತೆ ಇಲ್ಲೇ ಇರಬೇಕು ಅಂತ ಅನಿಸ್ತೈತೆ ನನಗೆ.
thank you.
Sir, thank you sir.
ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಚಿಕ್ಕಣ್ಣ ಅಂತ
ಯಾವ ಊರು ಸರ್ ನಿಮ್ಮದು?
ಸರ್. ನಮ್ಮ ಸ್ವಂತೂರು ತಿಪಟೂರು ಸೈಡ್. ನಾವು ನಾವಿಲ್ಲಿರೋ ಶ್ರೀರಾಮ್ಪುರ ಸೆಕೆಂಡ್ ಸೈಡ್.
ಹಾಂ, ಇಲ್ಲಿದ್ದೀರಾ. ನೀವು ವಿಷ್ಣುವರ್ಧನ್ ಫ್ಯಾನಾ ನೀವು?
ಸರ್, ನಾವು ವಿಷ್ಣುವರ್ಧನ್ ಅಭಿಮಾನಿನೇ.
ಓಕೆ,
ನಾವು ಸರ್ ಇಲ್ಲಿ ಸ್ಟಾರ್ಟಿಂಗು ಸರ್ ಅಲ್ಲಿ ಮೇನ್ ಬೋರ್ಡ್ ಇದೆ, ವಿಷ್ಣುವರ್ಧನ್ ಬೋರ್ಡು. ನಮಗೆ ಇಲ್ಲಿ ಗೇಟಿಂದ ಒಳಗೆ ಬಂದ್ರೆ ಸರ್, ಇಬ್ಬರದೇ ಅಣ್ಣರ ಬಳೆ ಹಾಕ್ಯಂತಿದ್ರಲ್ಲ, ಕೈ ಬಳೆ ಇದೆ, ಆ ಬಳೆ ಒಳಗೆ ಕಾಣಂಗ ಅವ್ರು ಸ್ಥಾಪನೆ ಮಾಡಿದ್ದಾರೆ ಸರ್. ಯಾರನ್ನ ಅಣ್ಣರ ಸ್ಥಾಪನೆ ಮಾಡಿ. ಮತ್ತೆ ಇದು ಬಿಟ್ಟರೆ ಸರ್, ಅವರು ಫೋಟೋಗಳೆಲ್ಲ ಇದೆ, ಅವ್ರವ್ರ ಅಣ್ಣನ ಫೋ ಫಿಲಮ್ನವರ ಫೋಟೋಗಳಿವೆ. ಮತ್ತು ಮತ್ತೆ ಹಿಂದೆ ಹೋದ್ರೆ ಸರ್, ಹಿಂದೆ ಆಡಿಟೋರಿಯಂ ಇದೆ, ಆಡಿಟೋರಿಯಂ ಇದೆ.
ಆಡಿಟೋರಿಯಂ
ಇವ್ರದ್ದು ಅಣ್ಣರದೇ ಕಾರ್ ಇದೆ, ನೋಡ್ಬೋದು ಸರ್.
ಆಡಿಟೋರಿಯಂ ಇದೆಯಾ?
ನೋಡ್ಬೋದು.
ಇದು ವಿಷ್ಣುವರ್ಧನ್ ಅವರು ಓಡಿಸಿದ ಒಂದು ಟೊಯೋಟೊ ಬ್ರ್ಯಾಂಡ್ ಕಾರ್ ಇಲ್ಲಿ ಡಿಸ್ಪ್ಲೇಗಿದೆ.